ತಪ್ಪಿಸ್ತಾ ಇದ್ದಾರಾ ಇವರಿಗೆ ಅಂತಕ್ಕಂಥದ್ದು ಅನ್ಸಲ್ವ?
ನಾ ವಿರೋಧ ಪಕ್ಷದ ನಾಯಕರಿಗೆ ಮನವಿ ಮಾಡ್ಕೋತೀನಿ, ಸಂಘಟನೆ ನಾಯಕರಿಗೆ ಮನವಿ ಮಾಡ್ಕೋತೀನಿ. ರಾಜಕಾರಣ ಮಾಡ್ಲಿಕ್ಕೆ ವೇದಿಕೆಗಳು ಬಹಳ. ಈ ಸೂರು ಕಳ್ಕೊಂಡಂತ ಫಲಾನುಭವಿಗಳಿಗೆ ವೇದಿಕೆಯಲ್ಲಿ ರಾಜಕೀಯ ಮಾಡೋದು ಬೇಡ.
ಇದು ನಿಷ್ಪಕ್ಷಪಾತವಾಗಿ ಎಲ್ಲರೂ ನಾವು ಇರಬೇಕು.
ಎಲ್ಲರಿಗೂ ಕಳಕಳಿ ಇರ್ಬೇಕು ಅವ್ರ ಬಗ್ಗೆ. 84 ಮಂದಿ ನಿಮ್ಮ ಕೈಲೇ ಏನು ಸಹಾಯ ಆಗ್ತದ ನೀವು ಮಾಡ್ರಿ, ನಮ್ಮ ಕಡೆಯಿಂದ ಏನು ಸಹಾಯ ಆಗ್ತದ, ನಾವು ಸರ್ಕಾರ ಐತಿ, ನಾ ಶಾಸಕ ಇದ್ದೀನಿ, ನಾ ಜವಾಬ್ದಾರಿ ಸ್ಥಾನದಾಗಿದ್ದೀನಿ, ನಾವು ಏನು ಮಾಡೋದದ ನಮ್ಮ ಹೊರಗೆ ಹಚ್ಚಿ ನಮ್ಮ ಪ್ರಾಮಾಣಿಕವಾದ ಪ್ರಯತ್ನ ನಾವು ಮಾಡ್ತೀವಿ. ಆ ವೇದಿಕೆ ದುರ್ಬಳಕೆ ಆಗಬಾರ್ದು. ಆ ನಿರಾಶ್ರಿತರ ವೇದಿಕೆ, ಆ ಫಲಾನುಭವಿಗಳ ವೇದಿಕೆ ದುರ್ಬಳಕೆ ಆಗಬಾರ್ದು ಅನ್ನೋದು ನಂದೊಂದು ಮನವಿ. ಯಾಕಂತಂದ್ರ ನಮ್ಮ ನಿಮ್ಮ ರಾಜಕೀಯ ತಿಕ್ಕಾಟ್ನ್ಯಾಗ 84 ಫಲಾನುಭವಿಗಳ ಪರಿಸ್ಥಿತಿ ಏನು ಅನ್ನೋದು ನಿಜವಾಗ್ಲೂ ನಾವು ಅರ್ಥ ಮಾಡ್ಕೋಬೇಕು. ಕಳೆದ 8-10 ದಿವಸಗಳಿಂದ ಇಂಥ ಮಳೆಯಲ್ಲಿ ಸಹಿತ ಅವರು ಅಂಬೇಡ್ಕರ್ ಸರ್ಕಲ್ನಲ್ಲಿ ಅಲ್ಲೇ ಅಡಿಗೆ ಮಾಡ್ಕೊಂಡು ಅಲ್ಲೇ ಊಟ ಮಾಡ್ಲಿಕತ್ತಿದ್ದು ಭಾರಿ ನೋವಿನ ಸಂಗತಿ.
ಇದು
ನಾವು ಅವರಿಗೆ 8-10 ಜನರಿಗೆ ಪ್ರಮುಖರಿಗೆ ಕರೆಸಿ ಹೇಳಿವಿ, ನಮ್ಮಿಂದ ಏನ್ ಸಹಾಯ ಬೇಕು ನೀವು ಬಿಚ್ಚ ಮನಸ್ಸಿನಿಂದ ಮಾತಾಡ್ರಿ, ಒಂದು ಫರ್ಮ್ ಡಿಸಿಷನ್ ತೋಡ್ರಿ, ನಾವ್ ಏನ್ ಸಹಾಯ ಮಾಡ್ಬೇಕು ಮಾಡ್ತೀವಿ ಅಂತ ಅವ್ರಿಗೆ ನಾವು ಕರೆದು ಹೇಳಿವಿ. ಆ ವೇದಿಕೆ ಏನಾಗಬೇಕಂತಂದ್ರೆ ಅವ್ರು ಹೋರಾಟ ಮಾಡ್ಲಿ, ಅವ್ರಿಗೆ ನೋವಾಗ್ಯದ, ಅವ್ರು ಹೋರಾಟ ಮಾಡ್ಲತ್ತಾರ, ಅದು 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 ಸರಿ ಐತಿ. ಆದ್ರೆ ನಮ್ಮ ರಾಜಕೀಯ ತಿಂಡಿ ಒಯ್ದು, ನಮ್ಮ ರಾಜಕೀಯ ಬೇಳೆ ಒಯ್ದು ನಾವು ಬೆಳೆಸ್ಕೊಂಡೇವತ್ತಂದ್ರೆ ಅದು ಬೇರೆ ಬೇರೆ ತಿರುವು ತೊಳಕ್ ಸ್ಟಾರ್ಟ್ ಆಗ್ತದೆ. ಇದ್ರ ಮಧ್ಯೆ ಇವತ್ತು ಗಂಡ ಹೆಂಡತಿ ನಡಬರ್ಕ ಕೂಸ ಬಡವ ಆಯ್ತು ಅನ್ನುವ ಹಾಗೆ ಆ ಪರಿಸ್ಥಿತಿ ಆತೈತಿ.
ಬಡವ ಆಯ್ತು.
ಆ ಪರಿಸ್ಥಿತಿ ತರುವಂತ ಕೆಲಸ ಮಾಡ್ಬೇಕು.
ಇದು ಪ್ರಮುಖವಾಗಿ ಏನಲ್ಲ, ಈ ಪ್ರತಿಭಟನಾಕಾರರ ತದನಂತರ ಈ ಸೈಫನ್ ಸಾಬ್ ಕರ್ಜಿಗಿ ಇಷ್ಟೊಂದು ಒಂದು ಗಟ್ಟಿ ಮನಸ್ಸಿನಿಂದ ಒಟ್ಟೆ ನಾನು 25 ವರ್ಷದಿಂದ ಹೋರಾಟ ಮಾಡಿದ್ದೀನಿ, ನಾನು ಅದನ್ನು ಬಿಟ್ಟು ಕೊಡೋದಿಲ್ಲ ಅಂತಕ್ಕಂಥ ಅಷ್ಟು ಗಟ್ಟಿ ಮನಸ್ಸು ಮಾಡಲಿಕ್ಕೆ ಈ ಇದ್ರ ಹಿಂದೆ ಇರ್ತಕ್ಕಂಥ ರಿಯಲ್ ಎಸ್ಟೇಟ್ಗಳು ಏನಾದರೂ ಇದ್ರ ಹಿಂದೆ ಕೈವಾಡ ಇದೆ ಅಂತ ಅನಿಸ್ತಾ ಇದೆ?
ಯಾವ್ದ್ರ ಬಗ್ಗೆ ನನಗೆ
ಅಲ್ಲ ಅಲ್ಲ, ಈ ತರ ಇದೆ ಅಂತ ಅನಿಸ್ತಾ ಇದೆ.
ಇಲ್ಲ ಅನಿಸ್ತದೆ ಅಂದ್ರೆ ಅವ ಈಗ ಹೇಳೋರು ಕೇಳೋರು ಸಜೆಸ್ಟ್ ಮಾಡೋರು ಬಹಳ ಜನ ಇರ್ತಾರ. ನಾವು ಅದ್ರ ಬಗ್ಗೆ ಹೆಂಗ ಅಭ್ಯಾಸ ಮಾಡ್ಲಿಕ್ಕೆ ಸಾಧ್ಯ ಐತಿ? ಸೈಪನ್ ಸಾಬ್ ಕರ್ಜಿ ಬಂದು ನನ್ನ ಮುಂದೆ ಮನವಿ ಮಾಡ್ಕೊಳ್ಳೋದು, ಅವನ ಅಳಲು ತೋಡ್ಕೊಳ್ಳೋದು ಒಂದೇ ಏನಪ್ಪಾ ಅಂತಂದ್ರೆ, ನಂದು 2 ಎಕರೆ 10 ಗುಂಟೆ ಲ್ಯಾಂಡ್ ಖರಾಬ್ ಉಳಿದ್ರಿ ಮಾಲಕ್ರ, ನಾ ಕೋರ್ಟ್ನಾಗ ಹೋರಾಟ ಮಾಡೀನಿ, ನನ್ನಂತೆ ಆಗ್ಯದ, ನೀವು ಕೈ ಹಾಕ್ಬೇಡ. ಇದು ಒಂದೇ. ಅವ್ನ ಹಿಂದೆ ಯಾರು, ಅವ್ನಿಗೆ ಯಾರು ಪುಷ್ ಮಾಡ್ಯಾರೋ, ಅವ್ನಿಗೆ ಹಿಂದೆ ಯಾರು ಸಹಾಯ ಮಾಡ್ಯಾರೋ, ಅದ್ರ ಬಗ್ಗೆ ಈಗ ಅಭ್ಯಾಸ ಮಾಡ್ಕೋತ ಕೂತ್ರ ಅಂದ್ರೆ ಅದರಿಂದ ಈ ಸಮಸ್ಯೆ ನಿವಾರಣೆ ಆಗೋದಿಲ್ಲ.
ಅಂದ್ರೆ ಸೈಪನ್ ಸಾಬ್ ಖರ್ಚಿಗೆ ನಿಮ್ಮ ಮಾತಿಗೆ ಬೆಲೆ ಕೊಡ್ತಿದ್ರ, ನಿಮ್ಮ ಮಾತಿಗೆ ಎಷ್ಟೋ ಸಲ ಬಂದಿದ್ದಾನೆ ಅವನು ಕೂಡ ನಿಮ್ಮ
ಈಗ ಏನು ನಮ್ಮ ಮಾತಿಗೆ ಸೈಪನ್ ಸಾಬ್ ಖರ್ಚಿಗೆ ನಮ್ಮ ಮಾತಿಗೆ ಬೆಲೆ ಕೊಟ್ಟಾನ, ಸ್ಪಷ್ಟವಾಗಿ ಹೇಳ್ತೀನಿ, ಬೆಲೆ ಕೊಟ್ಟಾನ. ಅವನಿಗೆ ಒಂದು ಒಂದು ಲಿಮಿಟ್ ಇತ್ತು. ಆ ಲಿಮಿಟ್ ದಾಟದ ಮೇಲೆ ಏನಾಯ್ತು, ಅವ ಸಂಧಾನಕ್ಕೆ ಒಪ್ಪಲಿಲ್ಲ. ಅವ ನಮ್ಮ ಮಾತಿಗೆ ಬೆಲೆ ಕೊಟ್ಟಿದ್ದು ಖರೆ. ನವೆಂಬರ್ 2024ರಾಗ ಆಗಿದ್ದಕ್ಕೆ ಇದು ನಿರ್ಣಯ 9ನೇ ತಿಂಗಳ ನವೆಂಬರ್ ಅಂದ್ರೆ ನೆಕ್ಸ್ಟ್ ನವೆಂಬರ್, ಒಂದು ವರ್ಷವರೆಗೆ ಅವ ಕೋರ್ಟ್ನಾಗ ಇವತ್ತು ಮುದ್ದ ತೋಳದಲ್ಲಿ, ಇವತ್ತು ಸಂಧಾನಕ್ಕೆ ನಾವು ಯಾವಾಗ ಕರೆದಾಗ ಬರುದಾಲಿ, ಎಲ್ಲ ರೀತಿಯಿಂದ ಬಂದಾನ, ಎಲ್ಲ ರೀತಿಯಿಂದ ಸ್ಪಂದನೆ ಮಾಡ್ಯಾನ. ಈ 2 ತಿಂಗಳ ಕೊನೆ ಹಂತದಲ್ಲಿ ಅವ ಸಂಧಾನಕ್ಕೆ ಹೋಗ್ತಾನೆ.
ಈಗ ಭೂಸನೂರವರು ಕೂಡ ಮೊನ್ನೆ ನೀವು ವಿಚಾರವಾಗಿ ಬಂದಾಗ ಕೆಲವೊಂದು ವಿಚಾರದಲ್ಲಿ ಅವರು ನೀವು ರಾಜೀನಾಮೆ ಕೊಡಬೇಕು ಅನ್ನುವಂಥ ದೃಷ್ಟಿಕೋನದಲ್ಲಿ ಕೆಲವೊಂದು ವಿಚಾರದಲ್ಲಿ ಹೇಳಿದ್ರು. ಈಗ ವಿರೋಧ ಪಕ್ಷದವರು ಇದನ್ನ ರಾಜಕಾರಣಗೊಳಿಸ್ತಾ ಇದ್ದಾರೆ, ಇದನ್ನ ತಮ್ಮ ಮನಸ್ಸಿಗೆ ಬಂದಂಗೆ ಹೆಂಗ್ ಬೇಕು ಹಂಗ ಅಂತ ತಗೋತಾ ಇದ್ದಾರೆ ಅಂತಕ್ಕಂಥ ಒಂದು ಚರ್ಚೆಗಳು ನಡೀತಾ ಇದೆ. ಒಂದು MLAಗೆ ನಂಬಬೇಕು, ಒಂದು ವಿರೋಧ ಪಕ್ಷದವ್ರು ನಂಬಬೇಕು. ಈ ತೊಳಲಾಟದಲ್ಲಿ ಬಡವರ ಪರಿಸ್ಥಿತಿ ಇದು ಆಗಿದೆ. ಈ ಬಡವರಿಗೆ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಿ ಸರ್? ಯಾವ ನಿರ್ಧಾರ ತೆಗೆದುಕೊಂಡ್ರೆ ಒಳ್ಳೇದು ಅಥವಾ ಕಾನೂನು ಹೋರಾಟ ಆಗಬೇಕು, ಯಾವ ರೀತಿ?
ಜನರು ಈ ಪ್ರಕರಣವನ್ನು ಬಹಳ ಸೂಕ್ಷ್ಮವಾಗಿ ನೋಡತ್ತಾರ. ಈ ವೇದಿಕೆ ಯಾರು ದುರ್ಬಳಕೆ ಮಾಡ್ಕೊಳತ್ತಾರ, ಈ ವೇದಿಕೆಯಿಂದ 84 ಮಂದಿಗೆ ಅವ್ರ ಸಂಕಷ್ಟದಲ್ಲಿ ಭಾಗವಹಿಸಿ ಪರಿಹಾರ ಹುಡುಕುವ ನಿಟ್ಟಿನಲ್ಲಿ ಯಾರು ಕೆಲಸ ಮಾಡ್ಲಕತ್ತಾರ, ಇದ್ರ ಬಗ್ಗೆ ಯಾರಿಗೆ ಕಳಕಳಿ ಅದ ಅನ್ನೋದ್ರ ಬಗ್ಗೆ ಜನರು ಭಾಳ ಶಾಣ್ಯರ. ಒಬ್ಬ ಕಟ್ಟ ಕಡೆ ಮತದಾರ ಸುಖ ಶಾಣೆ. ಹಿಂದಿನ ಒಂದು ಕಾಲಿತ್ತು, ನಾವು ಹೇಳಿದ್ರೆ 10 ಮಂದಿ ಕೇಳ್ತಿದ್ರು, ಮತ್ತೊಬ್ಬ ಹೇಳಿದ್ರೆ 20 ಮಂದಿ ಕೇಳ್ತಿದ್ರು. ನಾವು ಹೇಳಿದ್ದೆ ವೇದವಾಕ್ಯ ಇತ್ತು. ಒಂದು 100 ಮಂದಿ ಕೂಡಿಸಿ ಭಾಷಣ ಮಾಡಿದೆವು ಅಂದ್ರೆ ಹಿಂಗೆ ಇದನ್ನ ಅಂತಂದ್ರೆ ಜನ ಒಪ್ತಿದ್ರು. ಮ್ಯಾನ್ ಟು ಮ್ಯಾನ್ ಇವತ್ತು ಮಾಧ್ಯಮ ಇರ್ಬೋದು, ಪ್ರಿಂಟ್ ಮೀಡಿಯಾ ಇರ್ಬೋದು, ಇವತ್ತು ಸೋಷಿಯಲ್ ಮೀಡಿಯಾ ಇರ್ಬೋದು, ಇವತ್ತು ಫೇಸ್ಬುಕ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಪ್ರತಿನಿತ್ಯ ನಮ್ಮ ಚಟುವಟಿಕೆಗಳನ್ನು, ನಮ್ಮ ಹಾವಭಾವಗಳನ್ನು, ನಮ್ಮ ಮನಸ್ಥಿತಿ ಮತ್ತು ನಾವು ಮಾಡುವಂಥ ಕಾರ್ಯವನ್ನು ಒಬ್ಬ ಕಟ್ಟ ಕಡೆ ವ್ಯಕ್ತಿ ಸಹಿತ ವೀಕ್ಷಣೆ ಮಾಡ್ತಾನೆ.
ಅಬ್ಸರ್ವೇಷನ್ ಮಾಡ್ಬೇಕು,
ಈ ಕೇಸ್ನಾಗ ಏನೈತಿ, ಯಾರ ಕಳಕಳಿಯಿಂದ ಹೋರಾಟ ಮಾಡ್ಲತ್ತಾರ, ಯಾರ ಕಳಕಳಿಯಿಂದ ಇದಕ್ಕೆ ಬಗೆಹರಿಸ್ಬೇಕತ್ತಾರ ಅನ್ನೋದು ಜನರಿಗೆ ಗೊತ್ತದ. ವಿರೋಧ ಪಕ್ಷದ ನಾಯಕರಿಗೆ, ಸಂಘಟನೆ ಮುಖಂಡರಿಗೆ ನಾವು ಒಂದೇ ಮನವಿ ಮಾಡ್ಕೋತೀವಿ, ಈ ವೇದಿಕೆ ದುರ್ಬಳಕೆ ಆಲಾರಂಗ್ ನೋಡಿಕೊಂಡು ಆ 84 ಮಂದಿಗೆ ಪರಿಹಾರ ಹುಡುಕುವಂತ ಕೆಲಸ ನಾವೆಲ್ಲರೂ ಸೇರಿ ಪ್ರಾಮಾಣಿಕವಾಗಿ ಮಾಡಬೇಕು. ಅದರಲ್ಲಿ ಕಳಕಳಿ ಇರಬೇಕು. ಪ್ರಾಮಾಣಿಕ ಬೇರೆ, ಕಳಕಳಿ ಬೇರೆ.
ಪ್ರಾಮಾಣಿಕ ಕಳಕಳಿ ಬೇಕು.
ಪ್ರಾಮಾಣಿಕ ಕಳಕಳಿ ಬೇಕು.